ಅಂತೇಳಿ ನಾನು ಆಗಾಗಲೇ ಹೇಳ್ತಿರ್ತೀನಿ. ಯಾರ ಕೈಲಿ ಏನು ಕೆಲಸ ಮಾಡಿಸ್ಬೇಕು, ಯಾವಾಗ ಮಾಡಿಸ್ಬೇಕು, ಹೇಗೆ ಮಾಡಿಸ್ಬೇಕು ಅನ್ನೋದನ್ನು ಅತ್ಯಂತ ಚೆನ್ನಾಗಿ ಅರ್ಥ ಮಾಡಿಕೊಂಡು ಅಷ್ಟೇ ಕಟ್ಟುನಿಟ್ಟಾಗಿ ಹೇಳ್ಕೊಂಡು ಕೆಲಸ ತಗೊಂಡು ಇವತ್ತು ಈ ನಾಡಿಗೆ ನೀರಿನ ಆಸರೆನ ಒದಗಿಸ್ಕೊಟ್ಟಿರೋದು ನಮ್ಮೆಲ್ಲರ ಪುಣ್ಯ ಅಂತ ಭಾವಿಸ್ಬೇಕು. ತಮಗೆಲ್ಲ ಗೊತ್ತು, ಸಣ್ಣ ನೀರಾವರಿ ಇಲಾಖೆ ನಾನು ಮಂತ್ರಿ ಆಗಿದ್ದೆ. ಈ ಪ್ರಾಜೆಕ್ಟು ನಮ್ಮ ಕ್ಯಾಬಿನೆಟ್ ಮುಂದೆ ಬಂದಾಗ ನಮ್ಗೆ ಅಷ್ಟೊಂದು ಆರ್ಥಿಕವಾದ ಶಕ್ತಿ ಇರಲಿಲ್ಲ. ಹಾಗಾಗಿ ಯಡಿಯೂರಪ್ಪನವರು ಇದನ್ನು ಎರಡು ಹಂತದಲ್ಲಿ ಮಾಡೋಣ, ಒಂದು ಹಂತದಲ್ಲಿ ಒಂದು ಮುನ್ನೂರು ಕೋಟಿ ಅಥವಾ ಇನ್ನೂರೈವತ್ತು ಚಿಲ್ಲರೆ ಕೋಟಿ, ಎರಡನೇ ಹಂತಕ್ಕೆ ಇನ್ನು ಸ್ವಲ್ಪ ಕೊಡೋಣ ಅಂತ ನಾವು ರಾಜಿ ಆದ್ವಿ. ಆರಂಭ ಆಗ್ಬಿಡ್ಲಿ, ಆಮೇಲೆ ಏನಾದ್ರು ಮುಕ್ತಾಯ ಮಾಡ್ಬೋದು ಅಂತ. ಶ್ರೀಗಳವರು ನಮ್ಮನ್ನು ಬಿಡಲೇ ಇಲ್ಲ. ನನಗೂ ಬೊಮ್ಮಾಯಿಯವ್ರಿಗೂ ತಾಕೀತು ಮಾಡಿ, ಇಲ್ಲ ಒಂದೇ ಸಲ ಇದು ಸ್ಯಾಂಕ್ಷನ್ ಆಗಬೇಕು, ಒಂದೇ ಸಲ ಕೊಡಬೇಕು ಅಂತೇಳಿ. ಇದಾದಮೇಲೆ ಚಿಕ್ಕಮಗಳೂರು ತಾಲೂಕು ಕೈಗೆ ತಗೊಂಡ್ರು. ಏನಪ್ಪ, ಚಿಕ್ಕಮಗಳೂರು ತಾಲೂಕಲ್ಲಿ ಶಾಡೋ ಏರಿಯಾ, ರೈನ್ ಶಾಡೋ ಏರಿಯಾಗಳಿದೆ, ಮಲೆನಾಡಾದರೂ ಕೆರೆ ನೀರೇ ಇಲ್ದಂಥ ಊರುಗಳಿಗೆ ಏನಾದ್ರು ಮಾಡಬಾರ್ದ ಅಂತೇಳಿ ಅವ್ರ ಆಣತಿಯಂತೆ ಅಲ್ಲೂ ಭಾಳ ಕೆಲಸ ಮಾಡಿದ್ವಿ. ಬೇಲೂರಿನಲ್ಲೊಂದು ಮೇಜರ್ ವರ್ಕನ್ನು ನಮ್ಮ ಇಲಾಖೆಯಿಂದ ಸ್ವಾಮಿಗಳ ಆಣತಿಯಂತೆ ನಾವು ಮಾಡಿದ್ವಿ. ಹಾಗಾಗಿ ನಾಡಿನ ರೈತರ ಬಗ್ಗೆ, ಕಷ್ಟದಲ್ಲಿರೋರ ಬಗ್ಗೆ ಸ್ವಾಮೀಜಿ ಇಟ್ಕೊಂಡಿರೋ ಕಳಕಳಿಗೆ ನಾನಂತೂ ಯಾವತ್ತೂ ಆಭಾರಿಯಾಗಿದ್ದೀನಿ. ಶ್ರೀಮಠಗಳನ್ನ ನಾವು ನಂಬೋದು, ಅವ್ರಿಗೆ ನಮಸ್ಕಾರ ಮಾಡೋದು, ಶಕ್ತಿ ಇಲ್ದವ್ರಿಗೆ ಶಕ್ತಿ ಕೊಡಲಿ, ಶಕ್ತಿ ಇಲ್ದವ್ರಿಗೆ ಏನಾದ್ರು ಅವರು ಆಸರೆ ಆಗಲಿ, ಶಕ್ತಿ ಇಲ್ದವ್ರಿಗೆ ಏನಾದ್ರು ಒಂದು ಮಠ ಇದೆ ಅಂತ. ಯಾಕೆಂದ್ರೆ ಹಿಂದೆ ಹಿರಿಯರು ಹೇಳೋರು, ಎಲ್ಲರೂ ತೀರ್ಥಯಾತ್ರೆ ಹೋದ್ರೆ ಮನೆ ಮಠ ಜೋಪಾನವಾಗಿ ನೋಡ್ಕೊಳ್ಳಿ ಅಂತ. ಮನೆ ಮಠ ಎರಡೂ ಜೋಪಾನವಾಗಿ ನೋಡ್ಕೋಬೇಕು ನಾವು. ಯಾಕೆಂದ್ರೆ ಮನೆ ಸ್ವಂತಕ್ಕೆ, ಮಠ ಸಾರ್ವಜನಿಕವಾಗಿ ಜೋಪಾನ ಮಾಡಿದ್ರೆ ಮನೆ ಇಲ್ದದ ಕಾಲದಲ್ಲಿ ಮಠ ಆಗುತ್ತೆ ಅಂತೇಳಿ. ಆ ಮಠಗಳು ಇವತ್ತು ನಮಗೆ ಮಾಡಬೇಕಾಗಿರೋ ಕೆಲಸ ಏನು ಅನ್ನೋದನ್ನ ಅರ್ಥ ಮಾಡಿಕೊಂಡು ಇವತ್ತು ಸ್ವಾಮೀಜಿಗಳ ಕೆಲಸ ಮಾಡ್ತಿರೋರಲ್ಲಿ ಸನ್ಮಾನ್ಯ ಸಿರಿಗೆರೆ ಶ್ರೀಗಳು ಶ್ರೇಷ್ಠ ಅಂತೇಳಿ ನಾನು ಭಾವಿಸ್ತೇನೆ. ಜನಗಳಿಗೆ ಏನು ಬೇಕು ಅನ್ನೋದನ್ನ ಅರ್ಥ ಮಾಡಿಕೊಂಡು ಸ್ವಾಮಿಗಳಾದ ತಕ್ಷಣ ಏನೋ ಆಲೋಚನೆಗಳು ನಮಗೆ ಬರುತ್ತೆ. ಆದರೆ ರಾಜಕೀಯದಲ್ಲಿ ಮತ್ತು ಸಮಾಜ ಸೇವೆಯಲ್ಲಿ ನಮ್ಮ ಮೂಲ ಏನು, ಎಲ್ಲಿಂದ ಬಂದಿದ್ದೀವಿ, ಯಾರಿಂದ ಬಂದಿದ್ದೀವಿ, ಅವ್ರಿಗೆ ಏನು ಮಾಡಬೇಕು ಅನ್ನೋದು ತಲೆಯಿಂದ ಆಚೆ ಹೋದರೆ ನಮ್ಮ ಬದುಕು ನಿರರ್ಥಕ ಆಗುತ್ತೆ. ಆ ಬದುಕನ್ನ ಅರ್ಥ ಮಾಡಿಕೊಂಡು ಆ ಕಡೆ ಏನಾದ್ರು ನಡಿಗೆನ ಆರಂಭ ಮಾಡ್ಕೊಂಡು ಹೋದರೆ ಸಾರ್ಥಕ ಆಗುತ್ತೆ. ಆ ಸಾರ್ಥಕತೆನ ಶ್ರೀಗಳು ಇವತ್ತು ಪಡೆದಿದ್ದಾರೆ ಅಂತ ಹೇಳ್ತಾ, ಇವತ್ತು ಸ್ವಲ್ಪ ಕ್ಲಿಷ್ಟವಾದ ವಿಷಯನ ಇಲ್ಲಿ ಚರ್ಚೆಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ, ಧರ್ಮ, ಸಮಾಜ ಮತ್ತು ವಿಜ್ಞಾನ. ನಾನು ಅನೇಕ ಸಲ ಮಾತಾಡ್ತಾ ಸಿ ಸುಬ್ರಹ್ಮಣ್ಯಂ ಅವ್ರನ್ನ ಕೋಟ್ ಮಾಡ್ತೇನೆ. ಸಿ ಸುಬ್ರಹ್ಮಣ್ಯಂ ಒಂದು ಮಾತು ಹೇಳ್ತಾರೆ, there is no difference between ಕಾಯಕ ಮತ್ತು ಧರ್ಮ, ಅಥವಾ ಕರ್ಮ ಸಿದ್ಧಾಂತ ಅಥವಾ ಧರ್ಮ ಸಿದ್ಧಾಂತದಲ್ಲಿ ವ್ಯತ್ಯಾಸ ಬಹಳ ಇಲ್ಲ. ಅದನ್ನು ಮೂಲತಃ ಪ್ರತಿಪಾದಿಸಿರೋದು ವೀರಶೈವ ಧರ್ಮ. ಕಾಯಕದಲ್ಲೇ ಧಾರ್ಮಿಕ ಆಚರಣೆ ಮಾಡ್ಬೋದು, ಕಾಯಕದಲ್ಲೇ ದೇವ್ರ ಪೂಜೆ ಅಂತ ಮಾಡಿ ದೇವ್ರಿಗೆ ಸದ್ಗತಿ ಹೊಂದ್ಬೋದು. ದೇವ್ರ ಪೂಜೆನೇ ಬೇರೆ, ನಾವು ಮಾಡೋ ಕಾಯಕನೇ ಬೇರೆ ಅಂತೇಳಿ ಭಾವಿಸ್ಬಾರ್ದು. ನಾವು ಮಾಡೋ ಕಾಯಕ ಶ್ರೇಷ್ಠ ಆದರೆ ಅದು ಧರ್ಮದ ಕೆಲಸ ಅಂತ ತಿಳ್ಕೊಬೇಕು. ಅದರ ಮುಂದಿನ ಭಾಗ ಧರ್ಮದಲ್ಲಿ ನಿರಪೇಕ್ಷಿತ, ನನಗೆ ಭಾಳ ಅಪೇಕ್ಷೆ ಇಲ್ದಂಗೆ ಬದುಕೋದು, ಮತ್ತು ಪ- ಪರೋಪಕಾರಾರ್ಥಂ ಇದಂ ಶರೀರಂ ಅಂತ ತಿಳ್ಕೊಳೋದು. ಬೇರೆಯವ್ರಿಗೋಸ್ಕರ ದೇವ್ರ ಈ ಶರೀರನ ಸೃಷ್ಟಿ ಮಾಡಿದ್ದಾನೆ, ನನ್ನ ಕೈಲಾಗೋ ಸಣ್ಣ ಪುಟ್ಟ ಕೆಲಸನ, ಸೇವೆನ ಬೇರೆಯವ್ರಿಗೆ ನಾನು ಮೀಸಲಾಗಿ ಇಟ್ಟಿರ್ತೀನಿ ಅಂತ ಬಾಳೋದು, ಮತ್ತು ಇನ್ನೊಬ್ಬರಿಗೆ ನೋವಾಗದಂತೆ ನಡ್ಕೊಳೋದು ಶ್ರೇಷ್ಠವಾದ ಧರ್ಮ ಅಂತ ನಾನು ತಿಳ್ಕೊಂಡಿದ್ದೀನಿ. ಎಲ್ಲರೂ ನಮ್ಮಂತೆ, ನಾನು ಎಲ್ಲರಂತೆ ನಾವು ಬಾಳೋದನ್ನು ಆರಂಭ ಮಾಡ್ಕೊಂಡು ಹೋದರೆ ಧರ್ಮದ ಸೂಕ್ಷ್ಮಗಳಲ್ಲಿ ಮೊದಲನೇ ಹಾದಿನ ನಾವು ನಡೆದಾಗೆ. ನಾನೇ ಬೇರೆ, ಅವರೇ ಬೇರೆ, ನನಗೆಲ್ಲದು ಬೇಕು, ಅವನಿಗೇನು ಬೇಡ ಅಂತ ಹೇಳಿ ಆಲೋಚನೆ ಮಾಡೋದು ಅಧರ್ಮವಾದ ಕ್ರಿಯೆ ಆಗುತ್ತೆ. ಆ ಕ್ರಿಯೆನಲ್ಲಿ ಹೋಗ್ಬೇಕಾದ್ರೆ ನಮ್ಮ ಬದುಕನ್ನು ನಾವು ಅರ್ಥ ಮಾಡ್ಕೋಬೇಕು. Observation and inference is science ಅಂತೀವಿ. ಏನನ್ನಾದರೂ ಅಬ್ಸರ್ವ್ ಮಾಡೋದು, ಅದರ ಮುಖಾಂತರ ಏನಾದರೂ ಅರಿವನ್ನು ಮೂಡಿಸ್ಕೊಳೋದನ್ನ ವಿಜ್ಞಾನ ಅಂತೀವಿ. ವಿಜ್ಞಾನ ಅಂದರೆ ಬಹಳ ಪಾರಿಭಾಷಿಕ ಅಂತ ನಾವು ಅಂದ್ಕೋಬಾರ್ದು. ಅವ್ರು ಮಾತಾಡ್ತಾ ಹೇಳಿರೋ ಸುತ್ತಮುತ್ತ ಇರೋದನ್ನ ನೋಡೋದು ಸೈನ್ಸು, ಒಳಗಿರೋದು ನೋಡ್ಕೊಳೋದು ಆಧ್ಯಾತ್ಮ ಅಂತ.